ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ವರ್ಣಿಕಾ GN. ನಾನು ಆಯುರ್ವೇದಿಕ್ ಡಾಕ್ಟರ್, ಸ್ಪಿರಿಚುವಲ್ ಹೀಲರ್ ಮತ್ತು tarot ಗೈಡ್. ಹಲವು ವರ್ಷಗಳಿಂದ tarot ಮತ್ತು energyhealing ಮೂಲಕ ಜನರಿಗೆ ಜೀವನದ ಸಮಸ್ಯೆಗಳಲ್ಲಿ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದೇನೆ. ಈ ಚಾನೆಲ್ನಲ್ಲಿ ನಾನು tarot reading ಮೂಲಕ ನಿಮಗೆ ಸ್ಪಷ್ಟತೆಯನ್ನು ಕೊಡುತ್ತೇನೆ.
ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ಹುಣ್ಣಿಮೆ ದಿನದ ಸ್ಪೆಷಲ್ ಮೆಸೇಜಸ್ ಎಲ್ಲ ಏನಿದೆ ಅಂತ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮಗೆಲ್ಲ ಏನೆಲ್ಲ ಏನಾದರೂ ಲೈಫಲ್ಲಿ ಸ್ಟಕ್ ಏನಾದರೂ ಆಗಿದ್ರೆ ಈ ಒಂದು ಹುಣ್ಣಿಮೆಯ ರೀಡಿಂಗ್ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. Thank you, thank you so much, thank you. Your hard work is paying off. New moon in Capricorn. Okay. Nothing is yet set in stone. Your commitment is being tested. Okay. So ಲೈಫಲ್ಲಿ ನಾನು ಸ್ಟಕ್ ಬಗ್ಗೆ ಮಾತಾಡಿದೆ, ಸ್ಟಾರ್ಟಿಂಗ್ ಅಲ್ಲೇನೆ ಹೇಳಿದೆ. ನೀವೇನಾದ್ರೂ ಸ್ಟಕ್ ಏನಾದ್ರೂ ಆಗಿದ್ರೆ ಅಂತ ಅಂದ್ರೆ, ಅಥವಾ ಯಾವುದೋ ಒಂದು ಗೊಂದಲದಲ್ಲಿ ನೀವೇನಾದ್ರೂ ಇದ್ರೆ ಅಂತ ಅಂದ್ರೆ, ಫುಲ್ ಮೂನ್ ಡೇ ಒಂದು ಮೆಸೇಜಸ್ ಏನಿರುತ್ತೆ ಅಂತ ಅನ್ನೋದು ಈ ವಿಡಿಯೋ ಆಗಿರುತ್ತೆ. ಸೊ ಇಲ್ಲಿ ಸ್ಟಕ್ ಅಂತೂ ಇದೆ ಲೈಫಲ್ಲಿ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ಸೊ ಎಸ್ಪೆಷಲಿ ಇಲ್ಲಿ ಎಲ್ಲ ಇದ್ರೂ ಕೂಡ ಒಳಗಡೆ ಸ್ಯಾಟಿಸ್ಫೈ ಇಲ್ಲ, ಮನ್ಸಲ್ಲಿ ಸ್ಯಾಟಿಸ್ಫೈ ಇಲ್ಲ. ದುಡ್ಡಿಂದು ಓಕೆ ಓಕೆ ಅಂತ ಇದೆ, ಚೆನ್ನಾಗಿ ನೋಡ್ಕೊಂತಾರೆ, ಮನೇಲಿ ಎಲ್ಲರೂ ಕೂಡ ಚೆನ್ನಾಗಿ ನೋಡ್ಕೊಂತಾರೆ, ಬಟ್ ಹೊರಗಡೆ ಜಗತ್ತಿಗೆ ನೀವು ಓಕೆ ಅಂತ ಹೇಳ್ಬಿಟ್ಟು ಅನ್ಸುತ್ತೆ. ಬಟ್ ಆದ್ರೆ ನಿಮ್ಮಲ್ಲೇ ನಿಮಗೆ ಗೊಂದಲಗಳಿದೆ ಅಂಡ್ ಹೇಗೆ ಸಕ್ಸಸ್ಫುಲ್ ಆಗಬೇಕು ಅಂತ ಇದ್ದೀರಾ ಅಂಡ್ ಹಾರ್ಡ್ ವರ್ಕ್ ಕೂಡ ಮಾಡ್ತಾ ಇದ್ದೀರಾ, ಅದು ಕೂಡ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಏನೇ ಮಾಡಿದ್ರು ಕೂಡ ಆ ಒಂದು ಲೆವೆಲ್ಗೆ ರೀಚ್ ಆಗ್ತಾ ಇಲ್ಲ ಅಂತ ಅನ್ನೋದು ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಅಂಡ್ ನೀವ್ ಅನ್ಕೊಂಡಿದ್ದೀರಾ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಇದನ್ನ ನಾನು ಮಾಡಿಲ್ಲ, ಯಾರು ಮಾಡಿಲ್ಲ, ಬಟ್ ಆದ್ರೆ ನಾನ್ ಇದನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನೋರ್ಗೆ ಸ್ವಲ್ಪ ಕಾನ್ಸೆಪ್ಟ್ ಅಲ್ಲಿ ಇದೆ, ಆ ತರದ್ದು ಕೂಡ ಬರ್ತಾ ಇದೆ ಮೆಸೇಜಸ್.
ಏನು ಅಂತ ಅಂದ್ರೆ ಇವಾಗ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಎನಿಥಿಂಗ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಶಾಪ್ ನಡೆಸ್ಕೊಂಡು ಹೋಗೋದಾದ್ರೂ ಆಗಿರ್ಬೋದು, ಬಟ್ ನಿಮ್ದಕ್ಕೂ ಈ ಒಂದು ಜನರೇಷನ್, ಈ ನೀವಿರೋದಕ್ಕೂ ಮತ್ತೆ ಹಿಂದ್ಗಡೆ ಇರುವಂತಹ ಒಂದು ಜನರೇಷನ್ ಅಂತ ಹೇಳ್ತೀವಲ್ಲ, ಅಲ್ಲಿ ತುಂಬಾನೇ ಗ್ಯಾಪ್ಸ್ ಇದೆ. ಓಕೆ, ಸೊ ಇಲ್ಲಿ ನಿಮ್ಗೆ ಏನು ಅನುಮಾನ ಅಂತ ಅಂದ್ರೆ ನಾನು ಅದನ್ನ ಮಾಡಬಹುದಾ ಅಂತ ಡೌಟ್ ಅಲ್ಲೇ ನೀವು ಇದ್ದೀರಾ. ಓಕೆ, ಸೊ ಆ ಡೌಟ್ ಅಲ್ಲಿ ಇದ್ದೀರಾ ಅಂಡ್ ಕೆಲವೊಂದು ಸರಿ ಕಮಿಟ್ಮೆಂಟ್ ಅನ್ನ ತಗೊಂತಾ ಇದ್ದೀರಾ. ಸೊ ಕಮಿಟ್ಮೆಂಟ್ ಅಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ ಲಾಸ್ ಆಗುವಂಥದ್ದು, ನಿಮಗೆ ಬೇಜಾರಾಗುವಂಥದ್ದು, ಸ್ಯಾಡ್ನೆಸ್ ಬರುವಂಥದ್ದು ಕಾಣಿಸ್ತಾ ಇದೆ. ಬಟ್ ಆದ್ರೆ ಇಲ್ಲಿ ಫ್ಯೂಚರ್ ಅಲ್ಲಿ ಕಮಿಟ್ಮೆಂಟ್ is being tested. ಇದೆಲ್ಲ ನೀವೇನೆಲ್ಲ ಹಾರ್ಡ್ಶಿಪ್ ಗಳನ್ನ ನೋಡ್ತಾ ಇದ್ದೀರಾ. ಓಕೆ, ಸೊ ಈ ಒಂದು ಕಷ್ಟಗಳನ್ನ ಎದುರಿಸ್ತಾ ಇದ್ದೀರಾ ಅಥವಾ ನನ್ಗೆ ಸ್ಯಾಟಿಸ್ಫೈ ಇಲ್ಲ ಅಂತ ಅನ್ನೋದು, ಮನಸ್ಸಿನ ಗೊಂದಲದಲ್ಲಿ ಇರುವಂತದ್ದು. ಸೊ ಅದೆಲ್ಲದೂ ಕೂಡ ಒಂದು ಟೆಸ್ಟ್ ಅಂತ ಯೂನಿವರ್ಸ್ ನಿಮ್ಗೆ ಟೆಸ್ಟ್ ಕೊಡ್ತಾ ಇದೆ. ಓಕೆ, ಟೆಸ್ಟ್ ಅಲ್ಲಿ ಪಾಸ್ ಆಗ್ಬೇಕು, ಬಟ್ ಟೆಸ್ಟೇ ಬೇಡ ಅಂತ ಅನ್ಬಾರ್ದು ಅಂತ ಅನ್ನೋ ಒಂದು ಮೆಸೇಜಸ್ ಇಲ್ಲಿ. ಓಕೆ, ಅಂಡ್ ನೋಡೋಣ ಏನ್ ಮೆಸೇಜಸ್ ಇದೆ. Okay, the travelling lightly, simplify your life. Beautiful card. Cleansing waters, purification activities, vibrant life force. Okay, so ನಾವು ಫುಲ್ ಮೂನ್ ಡೇ ಮಾತಾಡ್ತಾ ಇದ್ದೀವಿ, ಹುಣ್ಣಿಮೆಯ ಒಂದು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಅದರ ತಕ್ಕಾಗೇನೆ ಒಂದು ಕಾರ್ಡ್ ಬಂದಿರುವಂತದ್ದು, ಕ್ಲೆನ್ಸಿಂಗ್ ಅನ್ನ ಮಾಡುವಂತದ್ದು ಅಂತ. ಅದಕ್ಕಿಂತ ಮುಂಚೆಯಲ್ಲಿ ನಿಮ್ಗೆ ಹೇಳ್ಬೇಕಾದ್ರೆ ಇಲ್ಲಿ ಸಂಗೀತದಲ್ಲಿ ಯಾರೆಲ್ಲ ಇದ್ದೀರಾ, ಓಕೆ, ಮ್ಯೂಸಿಕ್ ರಿಲೇಟೆಡ್ ಸಂಗೀತದಲ್ಲಿ ಅಥವಾ ಅದಕ್ಕೆ ಡೈರೆಕ್ಷನ್ ಮಾಡುವಂಥದ್ದು, ಅದರ ರಿಲೇಟೆಡ್ ಮ್ಯೂಸಿಕ್, ಎನಿಥಿಂಗ್ ಮ್ಯೂಸಿಕ್ ಅಲ್ಲಿ anything related to the music related ಆಗಿ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಒಂದು ಲೈಫ್ ಅನ್ನ ನೀವು ಸಿಂಪ್ಲಿಫೈ ಮಾಡ್ಕೊಳ್ಳಿ ಅಂಡ್ ಕಾಂಪ್ಲಿಕೇಟೆಡ್ ಆಗಿ ಮಾಡ್ಕೋಬೇಡಿ. ಎಸ್ಪೆಷಲಿ ಸಿಂಗರ್ಸ್ ಆಗಿರ್ಬೋದು, ಅವ್ರದ್ದು ರಿಲೇಟೆಡ್ ಆಗಿ ಇಲ್ಲಿ ತೋರಿಸ್ತಾ ಇದೆ ಎಸ್ಪೆಷಲಿ. ಅಂಡ್ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಇದು. Not only the music and ಬೇರೆಯವ್ರಿಗೂ ಕೂಡ ಒಂದು ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ ಅನ್ನ ತಗೊಂಡ್ ಬರುತ್ತೆ ಮುಂದಿನ ಒಂದು ದಿನಗಳಲ್ಲಿ. ವಿತಿನ್ 6 ಮಂತ್ ಅಂತಾನೆ ಹೇಳ್ಬೋದು, 6 ತಿಂಗಳಲ್ಲಿ ಒಂದು ನ್ಯೂ ಜರ್ನಿ, ಒಂದು ನ್ಯೂ ಬಿಗಿನಿಂಗ್, ಅದು ನಿಮ್ಗೆ ಇಷ್ಟ ಆಗಿರುವಂತಹ ಒಂದು ಪ್ಯಾಷನ್ ರಿಲೇಟೆಡ್ ಆಗಿ ನೀವು ಮುಂದೋಗ್ತೀರಾ ಅಂತ ಅನ್ನೋದು. ಓಕೆ, ಸೊ ಈ ಮುಂದೆ ಹೋಗ್ಬೇಕಾದ್ರೆ ಕೆಲವೊಂದ್ಸರಿ ಏನಾಗುತ್ತೆ ಅಂತ ಅಂದ್ರೆ ಅಡೆತಡೆಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಓಕೆ, ಹೆದರಿಕೆ ಆಗುವಂಥದ್ದು ಅಥವಾ ಇನ್ಸೆಕ್ಯೂರಿಟಿ ಕಾಣುವಂಥದ್ದು, ಕಂಫರ್ಟಬಲ್ ಇಲ್ಲದೆ ಇರುವಂಥದ್ದು. ನಾನು ಹೇಳಿದ್ನಲ್ಲ, ಇಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಗೆ ಹಿಡ್ದಿಟ್ಕೊಂಡಿದ್ದೀರಾ. ಅಂಡ್ ಅದನ್ನ ನೀವು ಅದನ್ನ ನನ್ನ ಕೈಯಲ್ಲಿ ಮಾಡಕ್ಕಾಗುತ್ತಾ, ನಮ್ ಜನರೇಷನ್ ಅಲ್ಲಿ ಇದು ಇಲ್ಲೇ ಇಲ್ಲ, ಆದ್ರೂ ಕೂಡ ನನ್ ಕೈಯಲ್ಲಿ ಮಾಡಕ್ಕಾಗುತ್ತಾ ಅಂತ ಅನ್ನೋ ಇದ್ರಲ್ಲಿ ಈ ಟ್ರಾವೆಲಿಂಗ್ ಏನಾಗುತ್ತೆ ಬರುತ್ತೆ. ಬಟ್ ಅಪಾರ್ಚುನಿಟೀಸ್ ನಿಮ್ಗೆ ಸುಗಮವಾಗಿ ಆಗ್ಬೇಕು ಅಂತ ಅಂದ್ರೆ ಕ್ಲೆನ್ಸಿಂಗ್ ಮಾಡ್ಕೋಬೇಕು ಅಂತ ಅನ್ನೋದು ಇಲ್ಲಿ ಮೆಸೇಜಸ್ ಇದೆ ನೋಡಿ. Purification activates vibrant life force. ನಿಮ್ಮ ಒಂದು ಕ್ಲೆನ್ಸಿಂಗ್ ಪ್ರೋಸೆಸ್ ನಡಿಬೇಕು ಈ ಒಂದು ಇದ್ರಲ್ಲಿ ನಿಮ್ಮ ಒಂದು ಲೈಫ್ ಅಲ್ಲಿ ನಿಮಗೆ ನೀಡಿದೆ ಆ ಒಂದು ಕ್ಲೆನ್ಸ್ ಆಗುವಂಥದ್ದು, ಅಂದ್ರೆ ಶುದ್ಧಿ ಆಗುವಂಥದ್ದು. ಬರೀ ಆ ಸ್ನಾನ ಮಾಡೋದು ಆ ತರದಲ್ಲೆಲ್ಲ, ಬಟ್ ಇನ್ಸೈಡ್ ಅಲ್ಲಿ ಕ್ಲೆನ್ಸಿಂಗ್ ಅಂತ ಅನ್ನೋದು ಲೈಫ್ ಅಲ್ಲಿ ಬೇಕಾಗಿದೆ ಅಂತ ಅನ್ನೋದು ತೋರಿಸ್ತಾ ಇದೆ. Okay, so full moon day meditation 6 month ಇಂದು ಒಂದು ನಾನು ಕೋರ್ಸ್ ಅನ್ನ ನಾನು ಆಕ್ಚುಲಿ ಲಾಸ್ಟಿಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ಈ ಒಂದು ಕಾರ್ಡ್ ಮಿಡಲ್ ಅಲ್ಲೇ ಬಂದಿರೋದ್ರಿಂದ ಇವಾಗ್ಲೇ ನಾನು ಹೇಳ್ತೀನಿ. Okay, so full moon day meditation ಇರುತ್ತೆ ಮಂತ್ಲಿ. ಯಾವಾಗ ನಿಮ್ಗೆ ಹುಣ್ಣಿಮೆ ದಿವಸದ್ದು ಒಂದು ವರ್ಕ್ಶಾಪ್ ಅನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ, ಸೊ ಯಾರಿಗೆಲ್ಲ ಗೊತ್ತಿಲ್ಲೋ, ಸೊ ಇದೇ ಒಂದು ನೀವು ವಿಡಿಯೋ ಇಂದ ಫಸ್ಟ್ ಟೈಮ್ ನನ್ಗೆ ರೀಚ್ ಆಗ್ತಾ ಇದ್ದೀರಾ ಅಂತ ಅಂದ್ರೆ ನೀವು ಕೂಡ ಫುಲ್ ಮೂನ್ ಡೇ ಮೆಡಿಟೇಷನ್ ಅನ್ನ ನೀವು ಕೋರ್ಸ್ ಅನ್ನ ತಗೋಬಹುದು. ಕೋರ್ಸ್ ಅಂತ ಅಂದ್ರೆ ಇಲ್ಲಿ ಜಸ್ಟ್ ಮೆಡಿಟೇಷನ್ ಇರುತ್ತೆ, ಅರ್ಧ ಗಂಟೆ ಅಷ್ಟೇ, ಅದು ತಿಂಗಳಿಗೆ ಒಂದ್ಸತಿ ಇರುತ್ತೆ. ಸೊ ಆ ಕೋರ್ಸ್ಗೆ ಬೇಕಾಗಿರುವಂತಹ ಒಂದು ಕೆಲವೊಂದು ಕೋರ್ಸ್ ತಗೊಂಡ್ರೆ ನಿಮ್ಗೆ ಏನೇನೆಲ್ಲ ಸಿಗುತ್ತೆ ಅಂತ ಅನ್ನೋದು, ಬಾತ್ ಪೌಡರ್ ಸಿಗುತ್ತೆ. ಓಕೆ, ಇದು 7 ಚಕ್ರ ಕ್ಲೆನ್ಸಿಂಗ್ ಬಾತ್ ಪೌಡರ್ ಸಿಗುತ್ತೆ. ಅಂಡ್ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಕ್ಲಾಸಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅಂಡ್ ನಿಮ್ಗೆ ಅದರ ರಿಲೇಟೆಡ್ ಆಗಿ ನಿಮ್ಗೆ ಒಂದು ಬ್ರೇಸ್ಲೆಟ್ ಸಿಗುತ್ತೆ. Okay, this is the combination of bracelet ಇದು. ಓಕೆ, ಕಾಂಬಿನೇಷನ್ ಇಂದ ಬ್ರೇಸ್ಲೆಟ್ ಸಿಗುತ್ತೆ. ಅಂಡ್ ನಿಮಗೆ 4 ಟಂಬಲ್ಸ್ಗಳು ಫ್ರೀ ಆಗಿ ಸಿಗುತ್ತೆ. 4 ಟಂಬಲ್ಸ್. ಓಕೆ, ಸೊ 1, 2, 3 ಅಂಡ್ 4. ಸೊ 4 ಟಂಬಲ್, ಒಂದು ಬ್ರೇಸ್ಲೆಟ್ ಸಿಗುತ್ತೆ ನಿಮ್ಗೆ. ಓಕೆ, ಒಂದು ಬ್ರೇಸ್ಲೆಟ್ ಸಿಗುತ್ತೆ ಅಂಡ್ ಒಂದು ಬಾತ್ ಪೌಡರ್ ಸಿಗುತ್ತೆ. ಸೊ ಇದನ್ನ ಆಕ್ಚುಲಿ ಲಾಸ್ಟಿಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಕ್ಲೆನ್ಸಿಂಗ್ ವಾಟರ್ ಅಂತ ಬಂದಿರೋದು, ಫುಲ್ ಮೂನ್ ಅಂತ ಅನ್ನೋದೇ ನಾವು ಕ್ಲೆನ್ಸಿಂಗ್ ಅನ್ನ ಮಾಡೋದು, ಲೆಟ್ಟಿಂಗ್ ಗೋ ಟೆಕ್ನಿಕ್ ಗಳನ್ನ ಮಾಡ್ತೀವಿ. ಓಕೆ, ಸೊ ಅದ್ರ ರಿಲೇಟೆಡ್ ಆಗಿ ನಾನು ಈ ಒಂದು ಕೋರ್ಸ್ ಅನ್ನ ನಾನು ತಗೊಂಡ್ ಬಂದಿದ್ದೀನಿ. ಸೊ ಯಾರಿಗೆಲ್ಲ ಸೇರ್ಬೇಕು ಅಂತ ಇಷ್ಟ ಇದೆನೋ ಕೆಳಗಡೆ ಕೊಟ್ಟಿರುವಂತಹ ಒಂದು ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೋರ್ಸ್ಗಳಿಗೆ ಜಾಯಿನ್ ಆಗಬಹುದು. ಅಂಡ್ 2ನೇ ತಾರೀಕು ಲೈವ್ ಅಲ್ಲಿ ಇರುತ್ತೆ. ಪೇಯ್ಡ್ ಯಾರೆಲ್ಲ ಪೇಯ್ಡ್ ಆಗಿ ಕೊಟ್ಟಿರ್ತೀರೋ ಅವ್ರಿಗೆಲ್ಲರಿಗೂ ಕೂಡ 2ನೇ ತಾರೀಕು 7 to 7:30, okay, 7ರಿಂದ 7ವರೆಗೆ ನಿಮ್ಗೆ ಪೇಯ್ಡ್ ಆಗಿ ಇರುತ್ತೆ. ಅಕಸ್ಮಾತ್ ನಾವು ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೂ ಕೂಡ ಆ ಒಂದು ರೆಕಾರ್ಡಿಂಗ್ ನಿಮ್ಗೆ ನೆಕ್ಸ್ಟ್ ಡೇನು ಕೂಡ ಮಾಡ್ಬೋದು. ಸೊ ಫುಲ್ ಮೂನ್ ಡೇ ಅಂತ ಅನ್ನೋದು 3 ದಿವಸ ಇರುತ್ತೆ. ಸೊ ಆ 3 ದಿವಸದಲ್ಲಿ ನಿಮ್ಗೆ ಯಾವಾಗ ಬೇಕಾದ್ರೂ ನೀವು ಕ್ಲೆನ್ಸಿಂಗ್ ಅನ್ನ ಮಾಡಿ ಮೆಡಿಟೇಷನ್ ಕೂಡ ಮಾಡ್ಕೋಬಹುದು. ಓಕೆ, ಇದಿಷ್ಟು. ಅಂಡ್ ಕ್ಲೆನ್ಸಿಂಗ್ ಅನ್ನ ಮಾಡಿ ಅಂತ ಅನ್ನೋದು ಕಾರ್ಡಲ್ಲಿ ಬಂದಿದೆ. ಅಂಡ್ ಅಗೇನ್ ಆಗಿ ಏನ್ ಮೆಸೇಜಸ್ ಇದೆ ಅಂತ ನೋಡೋಣ ನಮ್ಮ ವ್ಯೂವರ್ಸ್ಗೆ. ಫುಲ್ ಮೂನ್ ಡೇ ಇಂದ ಒಂದು ಏನ್ ಮೆಸೇಜಸ್ ಇದೆ? Thank you. Okay, ಯಾಕೆ ಈ ರೀತಿ ಸ್ಟಕ್ನೆಸ್ ಫೀಲ್ ಆಗ್ತಾ ಇದೆ, ಯಾಕೆ ಈ ರೀತಿ ಹಾರ್ಡ್ಶಿಪ್ ಅಂತ ಅನ್ನೋದು ಲೈಫಲ್ಲಿ ಪದೇ ಪದೇ ಬರ್ತಾ ಇದೆ ಅಂತ ಅನ್ನೋದಕ್ಕೆ ನಾನು ಕಾರ್ಡ್ ತೆಗಿತೀನಿ ಇವಾಗ. Okay, attachment, okay, victory, rest and rejuvenation. Okay, so ಇಲ್ಲಿ ನಿಮಗೆ ಬೇಡದೆ ಇರುವಂತಹ ಒಂದು ಅಟ್ಯಾಚ್ಮೆಂಟ್ಸ್ ಇದೆ. ಸೊ ಇಲ್ಲಿ ಅಟ್ಯಾಚ್ಮೆಂಟ್ಸ್ ಅಂತ ಅಂದ್ರೆ ಏನಾಗುತ್ತೆ ಅಂತ ಅಂದ್ರೆ, ಅಟ್ಯಾಚ್ಮೆಂಟ್ ಅಂತ ಅಂದ್ರೆ ಇಲ್ಲಿ ಬೇರೆಯವ್ರ ಜೊತೆ ಸಂಪರ್ಕದ್ದು ನೆಗೆಟಿವ್ ಅಲ್ಲಿ ನಿಮ್ಗೆ ಕೆಲವೊಬ್ರಿಗೆ ಗೊತ್ತಾಗುತ್ತೆ ಅಂಡ್ ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ಬಟ್ ಇಲ್ಲಿ ಕಾರ್ಡ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ನಿಮ್ಮಲ್ಲಿರುವ ನೆಗೆಟಿವಿಟಿಯನ್ನ ನೀವು ತೆಗಿಬೇಕು, ಆ ಒಂದು ಸರಪಳಿಯನ್ನ ನೀವು ಬಿಚ್ಚಬೇಕು. ಅದು ಎನಿ ನೆಗೆಟಿವಿಟಿ, ನನ್ ಕೈಯಲ್ಲಿ ಆಗ್ತಾ ಇಲ್ಲ, ನಾನು ಸಕ್ಸಸ್ಫುಲ್ ಆಗ್ತಾ ಇಲ್ಲ, what ever ನಿಮ್ಮ ಒಂದು ಸಕ್ಸಸ್ಫುಲ್ ಏನೇ ಡೆಫಿನೇಷನ್ ಇದ್ರೆ ಅದ್ರ ಕಡೆ ರೀಚ್ ಆಗ್ತಾ ಇಲ್ಲ ಅಂತ ಅಂದ್ರೆ ಅದಕ್ಕೆ ಕಾರಣ ಏನು ಅಂತ ಅಂದ್ರೆ ನಿಮ್ಮಲ್ಲಿರುವಂತಹ ಒಂದು ನಕಾರಾತ್ಮಕ ಯೋಚನೆಗಳಿಂದ ಆ ಒಂದು ಸರಪಣಿ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಕಾರ್ಡಲ್ಲಿ ಈ ಸರಪಣಿ. ಓಕೆ, ಈ ಒಂದು ಚೈನ್ ನಿಂದ ನೀವು ಬಿಡಿಸ್ಕೋಬೇಕು. ಸೊ ಬಿಡಿಸ್ಕೊಂಡಿದ್ದೆ ಆದ್ರೆ ನಿಮಗೆ ವಿಕ್ಟ್ರಿ ಅನ್ನೋದು, ನೀವೇನು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಲ್ಲ, ಸೊ ವಿಕ್ಟ್ರಿ ಅಂತ ಅನ್ನೋದು ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಓಕೆ, ಅಂಡ್ ಅಗೇನ್ ಒಂದು ಮೆಸೇಜಸ್ ಏನಿದೆ ಅಂತ ಅಂದ್ರೆ ರೆಸ್ಟ್ ಅಂಡ್ ರೆಜ್ಯುನೇಷನ್. ಹಾರ್ಡ್ಶಿಪ್ ಅಲ್ಲಿ ಹಾರ್ಡ್ ವರ್ಕ್ ಮಾಡಿ ಮಾಡಿ ನಿಮ್ಮ ಒಂದು ಬಾಡಿ ಏನಾಗಿದೆ ಅಂತ ಅಂದ್ರೆ ದಣಿವಾಗಿದೆ. ಓಕೆ, ಸ್ಟಕ್ ಅಂತ ಅನ್ಸ್ತಾ ಇದೆ, ಭಾರ ಅಂತ ಅನ್ಸ್ತಾ ಇದೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ರೆಸ್ಟ್ ಮಾಡ್ಬೇಕು, ರೆಜ್ಯುನೇಷನ್. ರೆಜ್ಯುನೇಷನ್ ಅಂತ ಅಂದ್ರೇನೆ ನೋಡಿ, ಈ ರೀತಿ ಬಾತ್ ಪೌಡರ್ ಅಲ್ಲಿ 7 ಚಕ್ರ ಬ್ಯಾಲೆನ್ಸಿಂಗ್ ಆಗುವಂತಹ ಒಂದು ಯೂಸ್ ಮಾಡಿ ಬಾತನ್ನ ತಗೊಳ್ಳುವಂಥದ್ದು, ಇಲ್ಲ ಮಸಾಜ್ ಮಾಡಿಸುವಂಥದ್ದು, ರೆಸ್ಟ್ ಅಂಡ್ ಟ್ರಾವೆಲ್ಗೆ ಹೋಗುವಂಥದ್ದು. ಓಕೆ, ಅಂಡ್ ಮೆಡಿಟೇಷನ್ ಅನ್ನ ಮಾಡುವಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಓಕೆ, ಜೊತೆಗೇನೆ ನೀವು ಮೆಡಿಟೇಷನ್ ಅನ್ನ ಮಾಡ್ತಾ ಹೋದ್ರೆ ನಿಮ್ಮ ವಿಕ್ಟ್ರಿ ನೀವೇನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನೀವು ಅನ್ಕೊಂಡಿದ್ದೀರಲ್ಲ, ಸೊ ಅದೆಲ್ಲದೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ, ಅಂಡ್ ಒಂದ್ ಮೆಸೇಜಸ್ ಲಾಸ್ಟ್ ಆಗಿ ತೆಗಿತೀನಿ, ಏನ್ ಮೆಸೇಜಸ್ ಇದೆ ಫುಲ್ ಮೂನ್ ಡೇ ಇದರಲ್ಲಿ ಅಂತ. Thank you.
Okay, vibrational alignment. Okay, ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. Vibrational alignment. When you align with the universe, your intuition becomes stronger. Okay, so ಇಲ್ಲಿ ನನಗೆ ರೆಸೊನೇಟ್ ಆಗ್ತಾ ಇರೋದು ಏನು ಅಂತಂದ್ರೆ, ನಿಮ್ಮ ಒಂದು ಗೋಲ್ಸಿಗೆ ಆ್ಯಂಡ್ ನೀವು ಏನು ಕಷ್ಟಪಡ್ತಾ ಇದ್ದೀರಲ್ಲ, ಸೊ ಅದಕ್ಕೂ ಆ್ಯಂಡ್ ಯೂನಿವರ್ಸ್ಗೆ ಏನು ಕೇಳ್ತಾ ಇದ್ದೀರೋ ಅಲ್ಲಿ ನೀವು ಎಡವ್ತಾ ಇದ್ದೀರಾ. ಅಲೈನ್ಮೆಂಟ್ ಇಲ್ಲಿ ಪಾಸಿಟಿವ್ ಆಗಿ ಬಂದಿದೆ, ಬಟ್ ಇದು ಬರಬೇಕು ಅಂತ ಅಂದ್ರೆ ಹಿಂದ್ಗಡೆ ನಿಮ್ಮ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಇದೆಲ್ಲ ನಡೀತಾ ಇದೆ. ಹಂಗಾಗಿ ವೈಬ್ರೇಷನಲ್ ಅಲೈನ್ಮೆಂಟ್ ಆಗಿ ಇರಿ. ನಿಮ್ಮ ಗೋಲ್ಸ್ ಏನಿದೆ, ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ ಅಂಡ್ ನೀವು ಅಫರ್ಮೇಷನ್ಸ್ ಏನ್ ಮಾಡ್ತಾ ಇದ್ದೀರಾ, ಯಾವ ರೀತಿ ಒಂದು ಅದು ಪೂಜೆ ಆಗಿರ್ಬೋದು, what ever ಪೂಜೆ ಆಗಿರ್ಬೋದು, affirmations, law of attraction, Ho'oponopono ಯಾವುದು ರಿಲೇಟೆಡ್ ಆಗಿ ಮಾಡ್ತಾ ಇದ್ದೀರಾ ಅಲ್ಲಿ ನೀವು ಎಡವ್ತಾ ಇದ್ದೀರಾ. ಸೊ ಅಲೈನ್ಮೆಂಟ್ ಅಲ್ಲಿ ಇಲ್ಲ, ನೀವು ಕೇಳ್ತಾ ಇರೋದಕ್ಕೂ ನೀವು ಮಾಡ್ತಾ ಇರೋದಕ್ಕೂ ಅಲೈನ್ಮೆಂಟ್ ಅಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಯಾವಾಗ ನೀವು ಅಲೈನ್ ವಿತ್ the universe, ನಿಮ್ಗೆ ಯೂನಿವರ್ಸ್ ಜೊತೆ, ಒಂದು ಬ್ರಹ್ಮಾಂಡದ ಜೊತೆ ನೀವು ಯಾವಾಗ ಅಲೈನ್ಮೆಂಟ್ ಆಗಿ ಇರ್ತೀರೋ ಆಗ ನಿಮ್ಮ ಒಂದು ಇಂಟ್ಯೂಷನ್ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಅದನ್ನ ಅಕ್ಸೆಪ್ಟ್ ಮಾಡಬೇಕು, ಯಾವ ರೀತಿ ಕಂಫರ್ಟಬಲ್ ಆಗಿ ಇರಬೇಕು, ಯಾವ ರೀತಿ ಜೀವನವನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಅನ್ನೋದು ನಿಮಗೆ ತಿಳಿತಾ ಹೋಗುತ್ತೆ ಅಂತ ಅನ್ನೋದು ಒಂದು ಸ್ಟ್ರಾಂಗ್ ಮೆಸೇಜಸ್ ಅಂತಾನೆ ಹೇಳ್ಬೋದು. ಓಕೆ, ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ತಗೊಂಡು ಬರ್ತೀನಿ. ಆ್ಯಂಡ್ ಯಾರೆಲ್ಲ ಜಾಯಿನ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಇದು 6 ಮಂತ್ ಇಂದು ಸಬ್ಸ್ಕ್ರಿಪ್ಷನ್ಸ್ ಇರುತ್ತೆ ಆ್ಯಂಡ್ 1 ಇಯರ್ ಸಬ್ಸ್ಕ್ರಿಪ್ಷನ್ಸ್ ಇರುತ್ತೆ. ಸೊ ಮೊದಲನೇದಾಗಿ ನೋಡ್ತೀವಿ ನಾವು 6 ತಿಂಗಳು ನೋಡ್ಬಿಟ್ಟು ಆಮೇಲೆ 1 ಇಯರಿಗೆ ಹೋಗ್ತೀವಿ ಅಂತ ಅಂದ್ರೂ ಕೂಡ ಪರವಾಗಿಲ್ಲ. ಸೊ ಆದಷ್ಟು ರಿಲೇಟೆಡ್ ಟು the cleansing ಆಗುವಂಥದ್ದು, ಫುಲ್ ಮೂನ್ ಡೇ ಇರುವಂಥದ್ದು, ನಮ್ಮ ಒಂದು ಅದು ಬರ್ತಾ ಇದೆ ಅಂತ ಅಂದ್ರೇನೆ ಒಂದು ಎನರ್ಜಿ ಲೆವೆಲಲ್ಲಿ, ಯೂನಿವರ್ಸ್ ಅಲ್ಲಿ ಎನರ್ಜಿ ಲೆವೆಲ್ ತುಂಬಾನೇ ಹೈ ಇರುತ್ತೆ. ಸೊ ಆ ಒಂದು ಎನರ್ಜಿಯನ್ನ ಉಪಯೋಗಿಸ್ಕೊಂಡು ನಮ್ಮ ಒಂದು ವಿಶ್ ಅನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ವಿಶ್ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ರೆ cleansing process is a must. Okay, so ಅದು ರಿಲೇಟೆಡ್ ಆಗಿ ಬಾತ್ ಪೌಡರ್ ಕೂಡ ನಿಮಗೆ ಸಿಗುತ್ತೆ. ಮತ್ತೊಂದ್ಸತಿ ಹೇಳ್ತಾ ಇದ್ದೀನಿ, ಆ ಒಂದು ಕೋರ್ಸ್ಗೆ ಯಾರೆಲ್ಲ ಜಾಯಿನ್ ಆಗ್ತೀರಾ, ಸೊ 6 ಮಂತ್ ಇರುತ್ತೆ. ಪ್ರತಿ ತಿಂಗಳು ನಿಮಗೆ ಲೈವ್ ಸೆಷನ್ ಅಲ್ಲಿ ಫುಲ್ ಮೂನ್ ಡೇ ಮೆಡಿಟೇಷನ್ ಕೂಡ ಇರುತ್ತೆ with music, whatever. Okay, so bath powder ಕೂಡ ಇರುತ್ತೆ, ನಿಮಗೆ ಫ್ರೀಯಾಗಿ ಸಿಗುತ್ತೆ. ಆ್ಯಂಡ್ ಒಂದು ಬ್ರೇಸ್ಲೆಟ್ ಆ್ಯಂಡ್ 4 ಥರದಾದಂತಹ ಟಂಬಲ್ಸ್ ಇರುತ್ತೆ. ಸೊ ಯಾರಿಗೆಲ್ಲ ಬೇಕು ನಿಮಗೆ ಕೋರ್ಸ್ಗೆ ಜಾಯಿನ್ ಆಗಬೇಕು, ಈ ಒಂದು ಮೆಡಿಟೇಷನ್ಗೆ ಜಾಯಿನ್, ಇದು ಕೋರ್ಸ್ ಅಲ್ಲ, ಮೆಡಿಟೇಷನ್ ವರ್ಕ್ಶಾಪ್ ಇದು. ಓಕೆ, ವರ್ಕ್ಶಾಪ್ಗೆ ನೀವು ಜಾಯಿನ್ ಆಗಬೇಕು ಅಂತ ಅಂದರೆ ಕೆಳಗೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಆ ಸ್ಕ್ರೀನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಈ ಒಂದು ಫುಲ್ ಮೂನ್ ಡೇ ಮೆಡಿಟೇಷನ್ಗೆ ನೀವು ಜಾಯಿನ್ ಆಗ್ಬೋದು. And thank you so much ಈ ಒಂದು ರೀಡಿಂಗನ್ನು ನೀವು ನೋಡಿದ್ದಕ್ಕಾಗಿ. ಆ್ಯಂಡ್ ಮತ್ತೊಂದು ವಿಡಿಯೋವನ್ನು ತಗೊಂಡು ಬರ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಧನ್ಯವಾದಗಳು.